ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿದ್ಯುತ್ತಾಮಸಮಪ್ರಭಾಂ ಮೃಗಪತಿಸ್ಕಂಧಸ್ಥಿತಾಂ ಭೀಷಣಾಂ ಕನ್ಯಾಭಿಃಕರವಾಲಖೇಟವಿಲಸದ್ಹಸ್ತಾಭಿರಾಸೇವಿತಾಂ ಹಸ್ತೈಶ್ಚಕ್ರಧರಾಸಿಖೇಟವಿಶಿಖಾಂ ಶಾಪಂ ಗುಣಂ ತರ್ಜನೀಂ ಬಿಭ್ರಾಣಾಮಲಾತ್ಮಿಕಾಂ ಶಶಿಧರಾಂ ದುರ್ಗಾಂ ತ್ರಿನೇತ್ರಾಂ ಭಜೆ. ಆಸ್ತಿಕ ಭಕ್ತ ಮಹಾಶಯರೇ, ವಿಶ್ವಾವಸುನಾಮ ಸಂವತ್ಸರದ ಈ ಶರನ್ನವರಾತ್ರಿಯ ಪರ್ವಕಾಲದಲ್ಲಿ ದೇವಿ ಭಾಗವತದ ಮೂರನೆಯ ಸ್ಕಂಧದ ಪ್ರವಚನ ನಿನ್ನೆಯಿಂದ ಆರಂಭ ಆಗಿದೆ. ಮೂರನೆಯ ಸ್ಕಂಧದ ಇಪ್ಪತ್ತ ಮೂರನೆಯ ಅಧ್ಯಾಯ ಈಗ ಪ್ರವಚನದ ವಿಷಯ. ನಿನ್ನೆಯ ಪ್ರವಚನದ ಸಂದರ್ಭದಲ್ಲಿ ಸುಬಾಹು ಎಂಬಂತಹ ರಾಜ, ಕಾಶಿಯ ರಾಜನಾಗಿರುವಂತಹ ಸುಬಾಹು ತನ್ನ ಮಗಳನ್ನ ಇಕ್ಷ್ವಾಕು ವಂಶದಲ್ಲಿ ಜನಿಸಿರುವಂತಹ ಸುದರ್ಶನನಿಗೆ ಸ್ವಯಂವರದ ನಿಯಮದಂತೆ ವಿವಾಹ ಮಾಡಿಕೊಟ್ಟು ಅವರಿಬ್ಬರನ್ನು ಕೂಡ ಬೀಳ್ಕೊಡ್ಲಿಕ್ಕೆ ಸಿದ್ಧನಾಗಿದ್ದಾನೆ. ಭರದ್ವಾಜರ ಆಶ್ರಮಕ್ಕೆ ಹೋಗಬೇಕೆಂಬ ಇಚ್ಛೆಯುಳ್ಳಂತಹ ಸುದರ್ಶನ ಅಲ್ಲಿಂದ ಕಾಶಿಯ ಕಾಶಿರಾಜನ ಆಸ್ಥಾನದಿಂದ ಹೊರಟಿದ್ದಾನೆ. ಆ ಸಂದರ್ಭದಲ್ಲಿ ದೂತರಿಂದ ಶತ್ರುರಾಜರೆಲ್ಲರೂ ಗಡಿಯ ಹೊರಭಾಗದಲ್ಲಿ ಯುದ್ಧಕ್ಕಾಗಿ ಕಾಯ್ತಾ ಇದ್ದಾರೆ ಎಂಬಂತಹ ವಿಚಾರವನ್ನ ತಲುಪಿಸ್ತಾರೆ.
ಆ ಸಂದರ್ಭದಲ್ಲಿ ಸುದರ್ಶನ ತನ್ನ ಮಾವನಿಗೆ ಧೈರ್ಯವನ್ನು ತುಂಬಿ ಅವರು ಕೂಡ ಸೈನ್ಯದೊಂದಿಗೆ ಅವರ ಮಾರ್ಗವನ್ನ ಹಿಡಿದು ಹೊರಡ್ತಾರೆ. ಇನ್ನೇನು ಯುದ್ಧ ಆರಂಭ ಆಗತ್ತೆ ಎಂಬಂತಹ ಸಂದರ್ಭದಲ್ಲಿ ಈ ಸುದರ್ಶನನ ಪ್ರಾರ್ಥನೆಗೆ ಮೆಚ್ಚಿ ಸಾಕ್ಷಾತ್ ಜಗನ್ಮಾತೆಯೇ ಸಿಂಹಾರೂಢಳಾಗಿ ಪ್ರತ್ಯಕ್ಷಳಾಗ್ತಾಳೆ. ಈ ಸಂದರ್ಭವನ್ನು ನಾವು ನಿನ್ನೆಯ ಪ್ರವಚನದ ಸಂದರ್ಭದಲ್ಲಿ ಅವಲೋಕಿಸಿದ್ವಿ. ಮುಂದೆ ಯಾವ ರೀತಿಯಾಗಿ ಆ ಸುದರ್ಶನ ದೇವಿಯ ಅನುಗ್ರಹದಿಂದ ಶತ್ರುರಾಜನಾಗಿರುವಂತಹ ಯುಧಾಜಿತ್ ಮತ್ತು ಶತ್ರುಜಿತನ ಅವರಿಬ್ಬರ ಸಂಹಾರವನ್ನ ಮಾಡ್ತಾರೆ ಎಂಬಂತಹ ಭಾಗ ಮುಂದಿನ ಅಧ್ಯಾಯದ ಮುಂದಿನ ಶ್ಲೋಕಗಳಲ್ಲಿ ಬರುತ್ತೆ. ಅದನ್ನ ಇವತ್ತು ಗಮನಿಸೋಣ.
ಓಂ ಅವಮಾನ್ಯ ಚ ನಃ ಸರ್ವಾನ್ ಬಲಹೀನೋ ಬಲಾಧಿಕಾನ್ ಕನ್ಯಾಂ ಗೃಹೀತ್ವಾ ಸಂಯಾತಿ ನಿರ್ಭಯಸ್ತರಸಾ ಶಿಶುಃ ಕಿಂ ಭೀತಾ ಕಾಮಿನೀ ಕಾಮಿನೀಂ ವೀಕ್ಷ್ಯ ಸಿಂಹೋಪರಿ ಸುಸಂಸ್ಥಿತಾಂ ನೋಪೇಕ್ಷ್ಯೋ ಹಿ.